ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಇಂದು ಎಲ್ಲರೂ ಕೂಡ ಮನೆಯಲ್ಲಿ ಕುಳಿತಿರುವಾಗ ಅಲ್ಲಿ ಕೀರ್ತಿ ಮತ್ತು ಕೀರ್ತಿಯ ಸಾವನ್ನೇ ಹೆಚ್ಚು ಚರ್ಚೆ ಮಾಡುತ್ತಿರ್ತಾರೆ. ಮತ್ತು ಈ ವಿಚಾರದಲ್ಲಿ ಅತಿ ಹೆಚ್ಚು ಗಂಗಮ್ಮ ಹೇಳಿದ ಮಾತುಗಳು ಲಕ್ಷ್ಮಿಗೆ ಮತ್ತು ಅಲ್ಲಿನ ಜನರಿಗೆ ನೆನಪಾಗುತ್ತಿರುತ್ತದೆ. ಏನಪ್ಪ ಅಂದರೆ, ಕೀರ್ತಿ ಕೂಡ ದೆವ್ವವಾಗಿ ಎಲ್ಲರನ್ನ ಕಾಡುತ್ತಿರುತ್ತಾಳೆ ಮತ್ತು ಕೀರ್ತಿ ಲಕ್ಷ್ಮಿಯ ರೂಪದಲ್ಲಿ ಬಂದಿರುತ್ತಾಳೆ ಎಂದು ಹೇಳುತ್ತಿರುವ ಸಂದರ್ಭದಲ್ಲಿ ಕಾವೇರಿ ಕೂಡ ಗಾಬರಿಯಾಗಿ ನೋಡುತ್ತಿರುತ್ತಾಳೆ. ಇಂಥ ಸಂದರ್ಭದಲ್ಲಿ ವೈಷ್ಣವನ್ನ ನೋಡಿ ಕಾವೇರಿ ಕೂಡ ಬಂದು ಹೇಳುತ್ತಾಳೆ, ಪುಟ್ಟ, ಈ ಸಂದರ್ಭದಲ್ಲಿ ನಾವು ಒಂದು ಪೂಜೆಯನ್ನು ಮಾಡಿಸೋಣ, ಸ್ವಾಮೀಜಿಗಳಿಂದ ಮನೆಗೆ ಶಾಂತಿಯನ್ನು ಮಾಡಿಸೋಣ, ಇದರಿಂದಾಗಿ ಎಲ್ಲರಿಗೂ ಕೂಡ ತುಂಬ ಒಳ್ಳೆಯದಾಗುತ್ತದೆ ಎಂದು ಹೇಳುತ್ತಿರುವಾಗ ಸಂದರ್ಭದಲ್ಲಿ ಎಲ್ಲವನ್ನ ಹೇಳಿ ಮನೆಯ ಒಳಗಡೆ ಹೋಗಲು ನಿರ್ಧರಿಸುತ್ತಾಳೆ ಕಾವೇರಮ್ಮ. ಕಾವೇರಿ ಮನೆಯೊಳಗೆ ಹೋಗುತ್ತಿದ್ದಂತೆ ಇದರಿಂದಾಗಿ ಅಲ್ಲಿ ಮನೆಯಲ್ಲಿ ಒಂದು ದೊಡ್ಡದಾಗಿ ಬರೆದಿರುತ್ತದೆ, ನಾನನ್ನು ನಾನು ನಿನ್ನನ್ನು ಖಂಡಿತ ಬಿಡುವುದಿಲ್ಲ ಎಂದು ಬರೆದಿರುವ ಬರವಣಿಗೆ ನೋಡಿ ಅತಿ ಹೆಚ್ಚು ಗಾಬರಿಯಾಗುತ್ತಾಳೆ ಕಾವೇರಿ. ಇದರಿಂದ ಗಂಡನನ್ನು ಕರೆದು, ಕೃಷ್ಣ ನೋಡಿ ಇಲ್ಲಿ ಯಾವ ಥರ ಬರೆದಿದೆ ಎಂದು ತೋರಿಸಿದಾಗ ಆ ಮನೆಯವರು ಎಲ್ಲರೂ ಕೂಡ ಆಶ್ಚರ್ಯವಾಗುತ್ತಾರೆ. ಇದನ್ನು ನೋಡಿಬಿಟ್ಟು ಯಾರಿಗೂ ತೊಂದರೆ ಕೊಡದ ಕೀರ್ತಿ ನಿಮಗೇಕೆ ಅತ್ತಿಗೆ ತೊಂದರೆ ಕೊಡುತ್ತಿದ್ದಾರೆ, ನೀವು ಅವರಿಗೇನಾದ್ರು ಮಾಡಿದ್ದೀರಾ, ಜೊತೆಯಲ್ಲಿ ಇದ್ದು ನೀವೇ, ಕೊನೆಯಲ್ಲಿ ಅವರ ಜೊತೆ ಇದ್ದದ್ದು ನೀವೇ, ಇದರಿಂದಾಗಿ ಏನಾರು ಸಮಸ್ಯೆ ಆಗಿದೆಯಾ ಹೇಳಿ ಅಂತ ಫೋರ್ಸ್ ಮಾಡಿದಾಗ ಸುಪ್ರಿಯನ ಮಾತು ಕೇಳಿ ಕಾವೇರಮ್ಮ, ಅಲ್ಲ ಸುಪ್ರೀತಾ, ಎಲ್ಲವನ್ನು ನನಗೆ ಹೇಳಬೇಡ, ನನ್ನನ್ನು ಹೀಗೆ ಹೆದರಿಸಬೇಡ ಎಂದು ಗಂಡನ ಕೃಷ್ಣನ ಹಿಂಭಾಗದಲ್ಲಿ ಅವತಿಕೊಳ್ಳುತ್ತಾಳೆ. ಇದನ್ನು ನೋಡುತ್ತಿರುವ ವೈಷ್ಣವ್ ಕೂಡ ಏನು ಮಾತನಾಡದೆ ಸುಮ್ಮನಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಆ ನಿಂತಿರುವ ಲಕ್ಷ್ಮಿಯನ್ನು ಕಾವೇರಿ ನೋಡಿದಾಗ ಲಕ್ಷ್ಮಿ ಮತ್ತು ಕೀರ್ತಿ ಎರಡೂ ರೂಪದಲ್ಲಿ ಕಾಣುತ್ತಿರುವುದನ್ನು ನೋಡಿ ಕಾವೇರಿ ತುಂಬ ಗಾಬರಿಗೊಳ್ಳುತ್ತಾಳೆ. ಇದರಿಂದಾಗಿ ಎಲ್ಲರಿಗೂ ಕೂಡ ಅನುಮಾನ ದಟ್ಟವಾಗುತ್ತದೆ. ಕಾವೇರಿ ಕೂಡ ಇದನ್ನು ನೋಡುತ್ತಿರುವಾಗಲೇ ಸ್ವಲ್ಪ ಅಳುಕುಂಟಾಗಿ ಮನೆಯವರು ಕೂಡ ಇದು ಯಾವುದೋ ದೆವ್ವದ್ದೇ ಕಾಟ, ಕೀರ್ತಿ ಕೂಡ ದೆವ್ವವಾಗಿದ್ದಾಳೆ ಎಂದು ಭಾವಿಸುತ್ತಾರೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತಾನೆ ಎಂಬುದನ್ನು ನೋಡುವ ಮುನ್ನ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.